ನೀವು ಯಾಕೆ ಇದೆಲ್ಲ ಮಾಡ್ತೀರಾ ಅಂದ್ರೆ ವ್ಯೂಸ್ಗೆ, ಲೈಕ್ಸ್ಗೆ, ಶೇರ್ಗೆ ಇವೆಲ್ಲ ಆಯ್ತು ಅಂದ್ರೆ ನಿಮಗೆ ಒಂದು ಬಿಡಿ ಕಾಸು ಬರ್ತದೆ. ಆ ಬಿಡಿ ಕಾಸಲ್ಲಿ ಜೀವನ ಮಾಡೋಂಥ ಒಂದು ಭಿಕ್ಷುಕ ನೀನು, ಅದಕ್ಕೆ ಒಂದ್ಸರಿ ಕೆಲಸ ಮಾಡ್ತಿದ್ಯಾ ಜಗದೀಶ್. ನೀವು ಹೇಳ್ತಿದ್ದೀರಿ CM ಬೈತೀರಿ, DCM ಬೈತೀರಿ, ನೀವು ಕಮಿಷನರ್ಗಳು ಬೈತೀರಿ. ಅಂದ್ರೆ ನೀವು ನಮ್ಮ ಪ್ರಜಾಪ್ರಭುತ್ವದ ಮೂರು ಪ್ರಮುಖ ಅಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತೆ ಶಾಸಕಾಂಗ ಎಲ್ಲರನ್ನೂ ನೀವು ಬೈತೀರಿ. ನೀವೇನು ಎಲ್ಲಕ್ಕಿಂತ ದೊಡ್ಡರ? ಅದ್ಯಾಕೋ ಗೊತ್ತಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕಾಂಗ್ರೆಸ್ ಸಿದ್ದರಾಮಯ್ಯನವರಲ್ಲ, ನಮ್ಮೆಲ್ಲರ ಸಿದ್ದರಾಮಯ್ಯನವರು, ನಮ್ಮೆಲ್ಲರ ಮುಖ್ಯಮಂತ್ರಿ ನೀವು. ನೀವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಇಂಥ ನೀಚನ ಯಾಕೆ ಇದುವರೆಗೂ ಹೊರಗೆ ಬಿಟ್ಟಿದ್ದೀರಾ? ನಿಮ್ಮನ್ನು ಬೈತೇನೆ. ನಮ್ಮ DK Shivakumar ಅವ್ರನ್ನ ಅವ್ರು ನೋಡಿದೀವಿ, ನಾವು ತುಂಬಾ ಬಲಿಷ್ಠರು ಅಂದ್ಕೊಂಡಿದ್ವಿ. ಆದ್ರೆ ಆ ಬಲಿಷ್ಠ DK Shivakumar ಅವರು ಸಹ ಈಗ ಇವನು ಅವ್ರನ್ನೂ ಬೈತಾನೆ, ನಮ್ಮ ಪರಮೇಶ್ವರರು ಅವ್ರನ್ನೂ ಬೈತಾನೆ, ಇವ್ರೆಲ್ರೂ ಬೈತಾನೆ. ಆದ್ರೂ ಇವನು ಹೊರಗಡೆ ಇದ್ದಾನೆ. ಜಡ್ಜ್ ಒಬ್ರಿಗೆ ಹೇಳ್ದ 10 ಕೋಟಿ ನಾನು ಕೊಟ್ಟು ಜಡ್ಜನ್ನ ಕೊಂಡ್ಕೊತೀನಿ ಅಂದ. ಆ ಜಡ್ಜಿ ನನ್ನ ಮಗನ ಹಿಡಿದು ಒಳಗಡೆ 3 ತಿಂಗಳು ಹಾಕೋರು, ಹೊರಗಡೆ ಬಂದಿರ್ಲಿಲ್ಲ. ಏನೋ ಆಕಸ್ಮಾತ್ ಬಂದಿದ್ದಾನೆ, ಮತ್ತೆ ಅವನು ಒಳಗಡೆ ಹೋಗ್ತಾನೆ. ಇದೇ ರೀತಿ ಜಗದೀಶ್, ನೀವು ಅನೇಕ ವಿಚಾರ ಹೇಳ್ತೀರಿ, ನಮ್ಮ ಶಾಸಕರು 6-10 ಎಕರೆ ಘೋಟಾಲ ಮಾಡಿದ್ದಾರೆ ಅಂತ ತೋರಿಸಿ. ನೀವು ತೋರಿಸಿ, ನಮ್ಮ ಶಾಸಕರು ರಾಜೀನಾಮೆ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಅದೇ ರೀತಿ ನಾವು ಅಷ್ಟೇ, ನಾವು ನಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ. ಜಗದೀಶ್, ನೀವು ಇತರೆ
ಸರ್, ಜಗದೀಶ್ ಅವರು ಹೇಳ್ತಾರೆ ಅದು ನನ್ನ ನೈತಿಕತೆ, ನಾನು ಕೇಳ್ಬೇಕು, ಮಾತಾಡ್ತೀನಿ ಅಂತ. ಇದಕ್ಕೇನ್ ಹೇಳ್ತೀರಾ
ಸರ್? ನೈತಿಕತೆ ಅನ್ನೋದು
ಎಲ್ಲರ ಹಕ್ಕು ಅದು.
ನೈತಿಕತೆ ಅನ್ನೋದು ಸಮಾಜಕ್ಕೆ ಕಂಟಕ ಆಗುವಂಥದ್ದಲ್ಲ. ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ಶಾಸಕರು ಅಂದ್ರೆ ಪ್ರಾಣ ಕೊಡೋಕೆ ಲಕ್ಷಾಂತರ ಜನ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೀವಿ. ಅಂತ ವ್ಯಕ್ತಿಯನ್ನ ಒಂದು ಕಿಂಚಿತ್ತು ಉರುಳಿಲ್ಲದಷ್ಟು ವಿಚಿತ್ರವಾಗಿ ಅವ್ರು ಮಾತಾಡಿದ್ರೆ ಅದನ್ನ ನೈತಿಕತೆ ಆಗಲ್ಲ ಸರ್. ನಮ್ಮ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಒಳ್ಳೆ ಗೌರವ ಇದೆ. ಅವ್ರು 10 ಕೋಟಿ ಕೊಟ್ಟು ಜಡ್ಜಿ ಕೊಂಡ್ಕೊತೀನಿ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. CM ಅನ್ನ ಒಬ್ಬ ಕಳ್ಳ ಅನ್ನೋದು, ಯಾವುದೇ ಪ್ರೂವ್ ಇಲ್ಲದೆ ಕಳ್ಳ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ನಮ್ಮ ಪರಮೇಶ್ವರನ್ನಾಗಲಿ DK Shivakumar ಆಗಲಿ ಕಳ್ಳ ಗೊದಿಮ ಅಂತ ಹೇಳೋದು ಆ ಭಾಷೆ ಇದೆಯಲ್ಲ, ಆ ಭಾಷೆ ನೈತಿಕತೆಗೆ ಒಪ್ಪಲ್ಲ ಸರ್. ಜಗದೀಶ್ ಅವರು ಸಂವಿಧಾನ ವಿರೋಧಿಗಳು, ನಮ್ಮ ಧರ್ಮಸ್ಥಳವನ್ನ ಬೀದಿಗೆ ತರ್ತೀನಿ ಅಂತ ಹೇಳ್ತಿದ್ದಾರೆ. ಅವನ್ಯಾರು ಕಿರೀಶ್ ಕುಕ್ಕಣ್ಣ, ಮಹೇಶ್ ಕುಮಾರ್ ಅವರೇ ಮತ್ತೆ ಅವನ ಸಮೀರ ಅನ್ನೋ ದುಷ್ಟ ಶಕ್ತಿಗಳ ಜೊತೆ ಸೇರಿ ಯಾರು ಹೊರದೇಶದಿಂದ ಬರುವಂತ ಸಣ್ಣ ಪುಟ್ಟ ದುಡ್ಡಿಗೋಸ್ಕರ ಆಸೆ ಬಿದ್ದು ಅವನಿಗೆ ಬಂದು ನಮ್ಮ ಧರ್ಮ ವಿರೋಧಿ ಕೆಲಸಗಳನ್ನ ಮಾಡ್ತಿದ್ರೆ ಇವನನ್ನ ಸರ್ಕಾರ ಕೂಡಲೇ ಬಂಧಿಸಬೇಕು, ಜೈಲಿಗೆ ಹಾಕಬೇಕು. ಅದುವರೆಗೂ ನಾವು ಓಡಾಟ ನಿಲ್ಲಲ್ಲ. ಇವತ್ತು ಮಹಿಳೆಯರು ನನ್ನ ಒಂದು ಕರೆಗೆ ಅಥವಾ ನನ್ನ ಮುಖಂಡಗಳು ಇಲ್ಲಿನ ಕರೆಗೆ ಇಷ್ಟು ಜನ ನಾವು ಸೇರಿದ್ದೀವಿ. ನಾವೆಲ್ಲರೂ ಇನ್ನೂ ಏನಾದ್ರು ಕೆಲಸ ಮಾಡಿದ್ರೆ ಸಾವಿರ ಸಾವಿರ ಜನ ಸಂಖ್ಯೆಯಲ್ಲಿ ಅವ್ರ ಮನೆಗೆ ನುಗ್ಗೋದ್ರಲ್ಲಿ ತಪ್ಪಿಲ್ಲ ಸರ್. ಈ ರೀತಿ ಜಗದೀಶ್ ಅವ್ರ ಅನ್ಯಾಯ ಅಕ್ರಮ ನಾವೆಲ್ಲ ಸಹಿಸ್ಕೊಳಕ್ ಆಗ್ತಿಲ್ಲ. ಅವ್ರು ಆದಷ್ಟು ಬೇಗ ಬಂಧಿಸಿ ಜೈಲಿಗೆ ಕಳಿಸಿದ್ರೇನೆ ಸರಿ.
ಸರ್? ಜಗದೀಶ್ ಅವರು ಇದೇ ತರ ನಿಲ್ಸದೇ ಇದ್ದಿದ್ರೆ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತೆ?
ಸರ್.
ಸರ್, ಅವನ ಮನೆ ಈಗ ಜಗದೀಶನ್ನ ಜೈಲಿಗೆ ಹೋಗೋವರೆಗೂ ಬಿಡಲ್ಲ ಸರ್.
ಅಲ್ಲ, ಇನ್ನೊಂದು
ಈಗ ಇನ್ನು ಮುಂದೆ ಕೇಳ್ತಾ ಅವ್ನು ಮಾತಾಡ್ತಾನೋ ಬಿಡ್ತಾನೋ, ಇದುವರೆಗೂ ಅವನು ಕೇಳಿರೋದಕ್ಕೆ ಕ್ಷಮೆ ಕೇಳಲೇಬೇಕು, ತಪ್ಪನ್ನು ಒಪ್ಕೊಳ್ಳೇಬೇಕು.
ನೀವು ಇಲ್ಲಿ ನಾಳೆ
420 ಜಗದೀಶ ಅವನು ಅಷ್ಟು ಸುಲಭವಾಗಿ ಬಿಡಕ್ ಬಿಡಲ್ಲ ಸರ್. 440 KB voltage Vishwanath ಮುಟ್ಟಿದ್ದಾನೆ. ಅವನು ಸುಟ್ಟು ಬೂದಿ ಆಗೋದು ಖಂಡಿತ. ಅವನು ಸಿದ್ದರಾಮಯ್ಯ ಅವ್ರನ್ನ ಬೈದು ಬಚಾವಾದ, DK Shivakumar ಅವ್ರನ್ನ ಬೈದು ಬಚಾವಾದ, ಪರಮೇಶ್ವರ್ ಬೈದು ಬಚಾವಾದ, ಕಮಿಷನರ್ ಬೈದು ಬಚಾವಾದ, ನ್ಯಾಯಮೂರ್ತಿಗಳ ಬೈದು ಬಚಾವಾದ.
ಮನು
ಅದು ಇವತ್ತು ಅವನ ಕೈ ಇಟ್ಟಿರೋದು
ಸರ್, ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಅದು ಕೊಲೆ ಮಾಡಿದ್ರೆ ಇದು ಕೊಲೆ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ. ಇದಕ್ಕೇನು ಸರ್ಕಾರ ಏನು ಕ್ರಮ ತಗೊಳ್ಳೋದಿಲ್ವಾ?
ಸರ್. ತಗೋಬೇಕು ಸರ್ ಖಂಡಿತವಾಗೂ. ಆ ಬಡ್ಡಿ ಮಕ್ಕಳು ಧರ್ಮಸ್ಥಳದ ಬಗ್ಗೆ ಅವರು ಹೇಳ್ತಂದ್ರೆ ಸುಳ್ಳನ್ನ ನಂಬಿ SIT ರಚನೆ ಮಾಡಿ ಅಲ್ಲಿ ಅಗೆಯಕ್ಕೆ ಶುರು ಮಾಡೋದಲ್ಲ, ಅದೇ ಮಹಾಪರಾಧ ಆಯ್ತು ಸರ್. ಯಾವಾಗ ಈ ರೀತಿ ತಪ್ಪು ಅಂತ ಹೆಜ್ಜೆಗಳನ್ನ ಇಟ್ಟರು ಇವರು ಒಂದೊಂದೇನೆ ಒಂದೊಂದೇನೆ ತಮ್ಮ ಬೀಡು ನಾಲಿಗೆಯಲ್ಲಿ ಬಿಟ್ಟರು. ಎಲ್ಲರೂ ಇವತ್ತು ಆಪಾದನೆ ಅಂತ ಮಾಡಿ ನಮ್ಮ ಧರ್ಮವನ್ನ ನಮಗೆ ಸಂಶಯ ಬರೋ ರೀತಿ ಹುಟ್ಟಾಕುವಂತ ನೀಚ ಕೆಲಸಕ್ಕೆ ಇಳಿತಿದ್ರೆ. ಅವನು ಮಹೇಶ್ ತಿಮ್ಮಾರೋಡಿ, ಅವನೊಬ್ಬ ಮುಟ್ಟಿ ದಾನ, ಅವನು ಮುಟ್ಟಿ ರೌಡಿ, ಅವನು ಮಟ್ಟಣ್ಣ ಸರ್ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋಕ್ಕಾಗ ಯೋಗ್ಯತೆ ಇಲ್ಲದಂತ ಮಟ್ಟಣ್ಣ ಬಾಂಬ್ ಉಸಿ ಬಾಂಬ್ ಬಿಟ್ಟು ಸಸ್ಪೆಂಡ್ ಆದ ಡಿಸ್ಮಿಸ್ ಆದ ಬಡ್ಡಿ ಮಗ ಅವನು.
ಬಾಂಬ್ ಇಕ್ಕಿದ್ದಾನೆ.
ಇನ್ನು ಸಮೀರ ಅವನು ಮೊದಲೇ ಧರ್ಮದ್ರೋಹಿ, ಅವನ ಧರ್ಮಕ್ಕೆ ಲಾಯಕ್ಕಿಲ್ಲ, ನಮ್ಮ ಧರ್ಮದ ಬಗ್ಗೆ ಅವನೇನ್ ಮಾತಾಡ್ತಾನೆ
ಸರ್, ಈಗ ಪ್ರತಿಯೊಂದು ಬಗ್ಗೆನೂ ಮಾತಾಡ್ತಾ ಬಂದಿದ್ದಾನೆ. ಸೊ ಇದಕ್ಕೆಲ್ಲ ಏನು ಕ್ರಮನೇ ಇಲ್ವಾ? ಅವ್ರಿಗೆ ಏನು ಏನು ಜಾರಿ ಬರುತ್ತಲ್ವಾ ಅಂತ ಕೇಳ್ತಾರೆ.
ಸರ್? ಅದೇ ಆಶ್ಚರ್ಯ ಆಗ್ತಿದೆ. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಅಲ್ಲ ಸರ್, ಅವರು ನಮ್ಮ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ನಾಯಕರು, ಕರ್ನಾಟಕದ ಜನತೆಯ ಮುಖ್ಯಮಂತ್ರಿ, ಅವರು ಬೈತಿದ್ದಾರೆ. ಎಷ್ಟು ಅನ್ಯಾಯ ಅಂದ್ರೆ ಅವ್ರು ಸುಮ್ಮನಿದ್ದಾರೆ ಸರ್. ಹಾಗೆ DK Shivakumar ಅವರು ಒಕ್ಕಲಿಗ ಮುಖಂಡರು, ಅವರು ಬೈತಿದ್ದಾರೆ. ಆಮೇಲೆ ಇವ್ರು ಹೇಳ್ತಾನೆ ನಾನು ನಾಡಪ್ರಭು ಕೆಂಪೇಗೌಡರ ವಂಶಜ ಅಂತ. ಎಲ್ಲಿ ಸರ್ ನಾಡಪ್ರಭು ಕೆಂಪೇಗೌಡರು? ಆ ಮಹಾತ್ಮ ಎಲ್ಲಿ? ಅವ್ರು ಉತ್ತಿ ಬಿತ್ತಿ ಹಸಿದವ್ರಿಗೆ ಅನ್ನ ಕೊಟ್ಟಂತ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅವರು ಗೌಡ ಸಮಾಜ ಸರ್. ಗೌಡ ಸಮಾಜ ಅಂದ್ರೆ ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಿದೆ. ಒಕ್ಕಲಿಗರು ರಾಜ್ಯಕ್ಕೆ ಅನ್ನ ಕೊಡುವಂತ ಆ ಒಕ್ಕಲಿಗರ ವಂಶಜರ ಹೆಸರು ಹೇಳ್ತಾನೆ ಈ ನಾಲಾಯಕು. ಕೆಂಪೇಗೌಡರು ನೋಡಿದ್ರೆ ಮೀಸೆ ಬಿಟ್ಕೊಂಡು ಮಹಾರಾಜರವರು. ಇವನು ಮೇಕೆ ಬುದ್ಧಿ ತರ ಮ್ಯಾ ಮ್ಯಾ ಅಂತ ತಿರುಗ್ತಾನೆ, ಕುಕ್ಕವಾಗಿ ನಗ್ತಾನೆ. ನೀವು ನೋಡಿದ್ದೀರ ಅವನ್ನ? ಅವನು ಯಾರು ಅವನು ಜಗ್ಗ, ಅವನು ಕುಕ್ಕವಾಗಿ ನಗ್ತಾನೆ, ಕೆಂಪೇಗೌಡರ ವಂಶಜರ ಹೆಸರು ಹೇಳ್ತಾನೆ. ಆ ಜಗ್ಗ ಏನಾದ್ರು ಸಂಜೆ ಹೊತ್ತು ಏನಾದ್ರು ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ರೆ, ಅವನೇನು ನಗ್ಬಿಟ್ರೆ, ಯಾರೋ ಹುಡುಗರು ಸಿಕ್ಕರೆ ಅವನ್ನ ಅತ್ಯಾಚಾರ ಮಾಡ್ಬಿಡ್ತಾರೆ ಸರ್.